ಹಾಯ್ ಎಲ್ಲರಿಗೂ ನಮಸ್ಕಾರ. Welcome to Punyaloka YouTube channel. ಯಾರೆಲ್ಲ ಹೊಸದಾಗಿ ಈ ವಿಡಿಯೋ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲೇ ಬೆಲ್ ಬಟನ್ ಇರುತ್ತೆ, ಕ್ಲಿಕ್ ಮಾಡಿ. ನಾನು ಮಾಡೋ ಹೊಸ ವಿಡಿಯೋ ನಿಮಗೆ ನೋಟಿಫಿಕೇಶನ್ ಬರುತ್ತೆ.
ನಾವು ಹಿಂದಿನ ವಿಡಿಯೋದಲ್ಲಿ ಕೋಳಿ ಕುರಿಗಳ ಬಗ್ಗೆ ಮತ್ತೆ ಸೈಲೇಜ್ ಯಾವ ರೀತಿ ಮಾಡೋದು ಇದನ್ನೆಲ್ಲ ಮಾಹಿತಿನ ತಿಳಿಸ್ಕೊಟ್ಟಿದ್ವಿ. ಇವಾಗ ಹಸು ಫಾರ್ಮ್ ಬಗ್ಗೆ ತಿಳ್ಕೊಳ್ಳೋಣ. ಈ ನಮ್ಮ ಫಾರಂ ಅಲ್ಲಿ 9 ಹಸುಗಳಿದೆ, ಹಾಲು ಕರಿಯೋ ಹಸುಗಳು. 6 ಕರು ಐತೆ. ಇನ್ನು ಎಕ್ಸ್ಟ್ರಾ ಈಗ 3 ಹಸುನ ಹಾಕೊಂಡಿದ್ದೀವಿ. ಇದ್ರಲ್ಲಿ ಏನಪ್ಪ ಖುಷಿ ವಿಷಯ ಅಂದ್ರೆ ಕೋಳಿ ಮತ್ತೆ ಮೊಟ್ಟೆ ಮರಿ ಆ ಅಮೌಂಟ್ ಅಲ್ಲಿ ಈ ಹಸುಗಳನ್ನ ಹಾಕಿದೀವಿ. ಇನ್ನು ಈ ಮೇವು ಬಗ್ಗೆ ವಿಷಯ ಹೇಳ್ಬೇಕು ಅಂದ್ರೆ ನಾವು ಈಗ ಬೇಬಿ ಕಾರ್ನ್ ಸಿಪ್ಪೆನ ಈಗ 2 ರೂಪಾಯಿನ ಕೆಜಿಗೆ ಕೊಡ್ತಾರೆ, ಅಲ್ಲಿ ತಗೊಬರ್ತೀವಿ. ಮತ್ತೆ ಇದೆಲ್ಲ ಒಂದ್ ರೌಂಡ್ ಹಾಕ್ತಿವಿ. ಇದಾದ್ಮೇಲೆ ಮತ್ತೆ ಸೈಲೇಜ್ಗಳು ಹಾಕೊ ಬರ್ತೀವಿ ಎಲ್ಲ ಹಸುಗಳಿಗೂ. ನಾವು ಸ್ವಲ್ಪ ಕಾಳ್ಜೋಳನೂ ಬೆಳ್ಕೊಂತೀವಿ. ಕಾಳ್ಜೋಳ ಎಲ್ಲ ಮುರ್ದಿ ಎಲ್ಲ ಆದ್ಮೇಲೆ ಮತ್ತೆ ಒಣಕಡ್ಡಿ ಇರುತ್ತಲ್ಲ ಅದನ್ನೆಲ್ಲ ಕುಯ್ಸಿ ಮೆದೆ ಹಾಕೊಂಡಿರ್ತೀವಿ. ಅದನ್ನ ಇವಾಗ ರಾತ್ರಿ ಒಂದ್ ಟೈಮು ಹಾಕ್ತಿವಿ. ಜೋಳದ ಕಡ್ಡಿ ಎಲ್ಲ ಹಾಕಿ ಅವು ತಿಂದಾದ್ಮೇಲೆ ಸೀಮೆ ಹುಲ್ಲು ಹಾಕ್ತಿವಿ. ನಾವು ಸೀಮೆ ಹುಲ್ಲನ್ನ ಈಗ 1 ಎಕರೆಲಿ ಹಾಕೊಂಡಿದೀವಿ. ಎಲ್ಲಾ ಮೇವುಗಳನ್ನೆಲ್ಲ ಕೊಂಡು ತಕೊಬಂದು ಹಸುಗಳಿಗೆ ಹಾಕಿದ್ರೆ ನಮ್ಗೆ ಅದರಿಂದ ಏನು ವರ್ತ್ ಆಗೋದಿಲ್ಲ, ಪ್ರಾಫಿಟ್ ಸಿಗೋದಿಲ್ಲ. ಆದಷ್ಟು ನಾವು ಮೇವನ್ನ ಎಷ್ಟು ಬೆಳ್ಕೊಂತೀವೋ ಅಷ್ಟು ಒಳ್ಳೇದು. ಬೆಳಗ್ಗೆ 4 ಗಂಟೆಗೆ ಎದ್ದೇಳ್ತೀವಿ. ಎದ್ಮೇಲೆ ಎಲ್ಲ ಈ ಕೊಟ್ಟಿಗೆ ಎಲ್ಲ ಕ್ಲೀನ್ ಮಾಡಬೇಕು. ಕ್ಲೀನ್ ಮಾಡ್ಬೇಕಂದ್ರೆ ಈ ಪ್ರೆಷರ್ ಹಾಕೊಂತೀವಿ. ತೊಳಿವಾಗೆಲ್ಲ ಫುಲ್ ಜಾಸ್ತಿ ಪ್ರೆಷರ್ ಇರ್ತದೆ. ಹಸುಗಳಿಗೆ ಮೈ ತೊಳಿವಾಗೆಲ್ಲ ಕಡಿಮೆ ಪ್ರೆಷರ್ ಇಟ್ಕೋಬೇಕು. ಇದು ಹಾಲ್ ಕರಿಯೋ ಮಿಷಿನು. ಕರೆಂಟ್ ಇಲ್ಲ ಅಂದಾಗ ಜನರೇಟರ್ ಯೂಸ್ ಮಾಡ್ಕೊಂತೀವಿ. ಈಗ ಕ್ಯಾನ್ಗಳೆಲ್ಲನೂ ಕ್ಲೀನಾಗಿ ತೊಳ್ಕೊಂಡು ಮತ್ತೆ ಹಾಲ್ ಕರಿ ಮಿಷಿನ್ ಎಲ್ಲ ಕ್ಲೀನಾಗಿ ಒಂದ್ ರೌಂಡ್ ತೊಳ್ಕೊಂಡು ಆಮೇಲೆ ಹಾಲ್ ಕರಿಯಕ್ಕೆ ಸ್ಟಾರ್ಟ್ ಮಾಡ್ತೀವಿ. ಹಸುಗಳನ್ನೆಲ್ಲ ಮೊದಲೇ ತೊಳ್ಕೊಂಡಿರ್ತೀವಿ. ಈಗ ಮಿಷಿನ್ ಹಾಕ್ಬೇಕು, ಅದಕ್ಕೋಸ್ಕರ ಸ್ವಲ್ಪ ಕೆತ್ತಲೆಲ್ಲ ತೊಳೆದು ಆ ನೀರಿರುತ್ತೆ ಅದನ್ನ ಒರೆಸಿ ಬಟ್ಟೆಲಿ ಆಮೇಲೆ ಮಿಷಿನ್ ಹಾಕಕ್ ಸ್ಟಾರ್ಟ್ ಮಾಡ್ತೀವಿ. ಫೈನಲಿ ಈಗ ಹಾಲು ಕರೆದು ಮುಗಿಸಿದ್ವಿ. ಈಗ ಎಲ್ಲ ಕ್ಯಾನ್ಗಳಿಗೂ ಹಾಲನ್ನ ತುಂಬ್ಕೋತಾ ಇದೀವಿ. ಈಗ ಎಲ್ಲ ಹಸುಗಳಿಂದ ಒಂದು 50ರಿಂದ 55 ಲೀಟ್ರ್ ಒಂದು ಟೈಮ್ಗೆ ಹಾಲು ಬರುತ್ತೆ. ಎಲ್ಲ ಹಾಲನ್ನು ಒಬ್ಬರೇ ತಗೊಂಡೋಗಕ್ಕಾಗಲ್ಲ, ಹಂಗಾಗಿ 2 ಗಾಡೀಲಿ ಹೋಯ್ತೀವಿ. ನನ್ನ ತಮ್ಮ 2 ಕ್ಯಾನ್ ತಗೊಂತಾನೆ, ನಾನೊಂದು ಕ್ಯಾನ್ ತಗೊಂತೀನಿ. 3 ಕ್ಯಾನ್ ತಗೊಂಡು ಈಗ ಡೈರಿ ಹತ್ರ ಹೋಗ್ತಾ ಇದ್ದೀವಿ. ಈಗ ಡೈರಿಗೂ ನಮ್ಮ ಫಾರ್ಮ್ಗೂ 1 ಕಿಲೋಮೀಟ್ರು ದೂರ ಆಗುತ್ತೆ. ಗಾಡೀಲಿ ಹೋಗಿ ಹಾಕ್ಬಿಟ್ಟು ಬರೋಣ ಬನ್ನಿ. ಹಾಲು ಹಾಕಿ ಮುಗ್ಸಿದ್ವಿ. ಮುಗ್ಸಿದ್ಮೇಲೆ ಅಲ್ಲೇ ಡೈರಿ ಪಕ್ಕದಲ್ಲೇನೆ ನಮ್ಮಮ್ಮ ಒಂದು ಶೆಡ್ ಹೋಟ್ಲಲ್ಲಿ ಹೋಟ್ಲು ಮಾಡ್ತಾರೆ. ಅವರೊಂದು 20 ವರ್ಷದಿಂದ ಹೋಟ್ಲು ಮಾಡ್ತಿದ್ದಾರೆ. ಹಂಗೆ ನಮ್ಮ ಅಮ್ಮನ್ನ ನೋಡ್ಕೊಂಡು ಮಾತಾಡ್ಸ್ಕೊ ಬರೋಣ ಅಂತ ಹೋಟ್ಲ್ ಹತ್ರ ಹೋದ್ವಿ. ನಮ್ಮಮ್ಮ ಫ್ರೆಶ್ ಆಗಿ ಟೀ ಮಾಡ್ತಾ ಇದ್ರು. ನಾವು ಒಂದ್ ಲೋಟ ಟೀ ಕುಡ್ಕೊಂಡು ಫಾರ್ಮ್ ಕಡೆಗೆ ಹೊರಟ್ವಿ.
ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಒಂದೇ ಒಂದು ಲೈಕು, ಕಮೆಂಟು, ಶೇರ್ ಮಾಡಿದ್ರೆ ನನಗೆ ತುಂಬ ಖುಷಿ ಆಗುತ್ತೆ. Thank you for watching. Take care. Bye.